ಹೈಟೆಕ್ ಹಬ್ ಅಂತೇಳಿ ಒಂದು ಹೊಸದಾಗಿ ಕಳೆದ ಬಾರಿ ನಾವು ಮಾಡಿದ್ವು. ಸೊ ಅದು ಒಂದು ಕೋಟಿ ಆ ಮಿಷನರಿಗೆ ಬೆಲೆ ಬಾಳಿದ್ರೆ ಎಸ್ ಸಿ ಎಸ್ ಟಿಗೆ ಐವತ್ತು ಲಕ್ಷ ಸಬ್ಸಿಡಿ, ಜನರಲ್ಗೆ ನಲವತ್ತು ಲಕ್ಷ. ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಈ ಒಂದು ಹೈಟೆಕ್ ಹಾರ್ವೆಸ್ಟ್ ಹಬ್ಬನ್ನು ಮಿಷನರಿಗಳನ್ನ ತಗೊಂಡ್ರೆ ನೋಡಿ, ಒಬ್ಬ ವ್ಯಕ್ತಿಗೆ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ, ನಲವತ್ತು ಲಕ್ಷ ಸಬ್ಸಿಡಿ ಅಂದರೆ ಬಹುಶಃ ಇದು ಎಷ್ಟು ದೊಡ್ಡ ಪ್ರಮಾಣದ ಸಾಕಾರ ಆಗುತ್ತೆ ಅನ್ನೋದನ್ನು ಇಮ್ಯಾಜಿನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಈ ಒಂದು ಮಿಷನರಿಯಿಂದ ಭತ್ತ, ಕಬ್ಬು ಮತ್ತು ರಾಗಿ, ಜ್ವಾಳ ಈ ಥರದ್ದೆಲ್ಲವನ್ನು ಹಾರ್ವೆಸ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದರಿಂದ ಬಾಡಿಗೆ ತಗೊಂಡು ಅವ್ರು ಒಂದು ವರ್ಷ ಎರಡು ವರ್ಷದಲ್ಲಿ ಸಾಲನೂ ತೀರಿಸ್ಕೊಂಡು ಸ್ವಂತ ಮಿಷನ್ ಮಾಡ್ಕೊಂಡು ಅವ್ರಿಗೆ ಆರ್ಥಿಕವಾಗಿ ಬಲಿಷ್ಠರಾಗಲಿಕ್ಕೆ ಕಾರಣ ಆಗುತ್ತೆ. ಇಂಥ ಒಂದು ದೊಡ್ಡ ಒಂದು ಹೈಟೆಕ್ ಹಬ್ಬನ್ನು ಮಾಡಿದ್ವಿ. ಸ್ಟಾರ್ಟಪ್ನ ನಾವು ಹೆಚ್ಚು ಈ ಹೊಸ್ದಾಗಿ ಮಾಡ್ತಕ್ಕಂಥವ್ರಿಗೆ ಸ ಹೆಚ್ಚು ಉತ್ತೇಜನ, ಅವರಿಗೆ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ರೂಪಾಯಿ ಅವರಿಗೆ ಸಬ್ಸಿಡಿನಲ್ಲಿ ಕೊಡ್ತಕ್ಕಂಥದ್ದು, ಇಂಟ್ರೆಸ್ಟ್ ಫ್ರೀ ಕೊಡ್ತಕ್ಕಂಥದ್ದು, ಇಂಟ್ರೆಸ್ಟನ್ನು ನಾವು ಬ್ಯಾಂಕ್ನಲ್ಲಿ ತೊಗೊಂಡ್ರೆ ಐವತ್ತು ಲಕ್ಷ ನಾಲ್ಕು ಪರ್ಸೆಂಟ್ ನಾವು ಇಂಟ್ರೆಸ್ಟ್ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಸೊ ಭಾಳಷ್ಟು ಜನರಿಗೆ ಅನುಕೂಲ ಆಗುವಂಥ ಯೋಜನೆಗಳನ್ನ ಕೊಡೋದ್ರ ಮೂಲಕ ಇವತ್ತು ಕಳೆದ ಬಾರಿ ಬರಗಾಲ ಇದ್ರೂ ಜನ ಬೆಳೀಲಿಕ್ಕೆ ಬಿತ್ತನೆ ಹಾಕಿದಂಥದ್ದು ಹಾಳಾಗಿದ್ರೂ ರೈತರಿಗೆ ಈ ಐದು ಗ್ಯಾರಂಟಿಗಳು ಶಕ್ತಿ ತುಂಬಿದೆ, ಸಮಸ್ಯೆಯಿಂದ ಒಂದು ಸ್ವಲ್ಪ ಪಾರು ಮಾಡಿದೆ.